ಗೃಹಲಕ್ಷ್ಮಿ ಯೋಜನೆಗಿಂತ ಹೆಚ್ಚು ಬೆನಿಫಿಟ್ ಅನ್ನ ಹೊಂದಿರತಕ್ಕಂತಹ ಕೇಂದ್ರ ಸರ್ಕಾರದ ಈ ಒಂದು ಯೋಜನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸಿಕೊಡ್ತೀನಿ. ಇನ್ನು ಯಾರಾದರೂ YouTube channel ಹೊಸಬ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಸಾಮಾನ್ಯವಾಗಿ ಪುರುಷರು ಹೊರಗೆ ಹೋಗಿ ದುಡಿಯುತ್ತಾರೆ, ಹಣ ಸಂಪಾದನೆ ಮಾಡುತ್ತಾರೆ. ಹಾಗಂದ ಮಾತ್ರಕ್ಕೆ ಮಹಿಳೆಯರು ಈಗ ಕೇವಲ ಮನೆಯಲ್ಲಿ ಅಡಿಗೆ ಕೆಲಸ ಮಾಡಿಕೊಂಡು ಇರುವುದಿಲ್ಲ. ಮಹಿಳೆಯರು ಕೂಡ ಹೊರಗಡೆ ಕಚೇರಿಗಳಲ್ಲಿ ಕೆಲಸ ಮಾಡುತ್ತಾರೆ. ಅಷ್ಟೇ ಅಲ್ಲದೆ ಇನ್ನು ಸಾಕಷ್ಟು ಮಹಿಳೆಯರು ಸ್ವಂತ ಉದ್ಯಮವನ್ನು ಕೂಡ ಆರಂಭಿಸಿರ್ತಕ್ಕಂಥದ್ದು. ಹೀಗೆ ಸ್ವಂತ ಉದ್ಯಮ ಮಾಡಿಕೊಂಡು ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ಉತ್ತಮ ಪಡಿಸಿಕೊಳ್ಳಲು ಒಂದು ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಆ ಒಂದು ಮಹಿಳೆಯರಿಗೆ ಕೇಂದ್ರ ಸರ್ಕಾರ ಈ ಒಂದು ಯೋಜನೆಯಿಂದ ಬೆಂಬಲವನ್ನ ನೀಡ್ತಕ್ಕಂಥದ್ದು. ಏನು ಒಂದು ಗೃಹಲಕ್ಷ್ಮಿ ಯೋಜನೆ ಇದೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಪ್ರತಿಯೊಂದು ಮನೆಯ ಹೆಣ್ಣು ಮಗಳಿಗೆ 2000 ರೂಪಾಯಿಗಳನ್ನ ನೀಡುತ್ತೆ. ಅದೇ ರೀತಿ ಈ ಒಂದು ಕೇಂದ್ರ ಸರ್ಕಾರದ ಯೋಜನೆ ಏನು, ಈ ಒಂದು ಯೋಜನೆಯಿಂದ 10 ಲಕ್ಷಕ್ಕೂ ಅಧಿಕ ಯಾವುದೇ ತೆರಿಗೆ ಕಟ್ಟುವ ಅಗತ್ಯವಿಲ್ಲ. ಏನು ಈ ಒಂದು ಉದ್ಯೋಗಿನಿ ಯೋಜನೆಯ ಮೂಲಕ ಮೊದಲು ಕರ್ನಾಟಕ ಸರ್ಕಾರದಿಂದ ಈ ಒಂದು ಯೋಜನೆಯ ಬಗ್ಗೆ ಪ್ರಸ್ತಾವನೆಯನ್ನ ಹೊರಡಿಸಲಾಗಿತ್ತು. ನಂತರ ಕೇಂದ್ರ ಸರ್ಕಾರವೇ ಮಹಿಳೆಯರ ಸಬಲೀಕರಣಕ್ಕಾಗಿ ಏನು ಈ ಒಂದು ಉದ್ಯೋಗಿನಿ ಯೋಜನೆಯನ್ನ ಆರಂಭಿಸಿತ್ತು. ಈ ಒಂದು ಯೋಜನೆ ಅಡಿಯಲ್ಲಿ ಏನು ಮಹಿಳೆಯರಿದ್ದಾರೆ, ಒಂದು ಸ್ವಂತ ಉದ್ಯಮವನ್ನ ಮಾಡಲು 3 ಲಕ್ಷ ರೂಪಾಯಿಯವರೆಗೆ ಏನೊಂದು ಸಬ್ಸಿಡಿ ಸಾಲವನ್ನ ಕೂಡ ಒಂದು ಪಡೆಯಬಹುದಾಗಿದ್ದು, ಸುಮಾರು 88 ಸಣ್ಣ ವ್ಯಾಪಾರ ಮಾಡಲು ಈ ಒಂದು ಯೋಜನೆ ಅಡಿಯಲ್ಲಿ ಸಾಲ ಸೌಲಭ್ಯ ಕೂಡ ಸಿಗ್ತಕ್ಕಂಥದ್ದು. ಯಾರು ಅರ್ಜಿಯನ್ನ ಸಲ್ಲಿಸಲು ಅರ್ಹರು? ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು 18 ವರ್ಷ ಮೇಲ್ಪಟ್ಟು 50 ವರ್ಷದ ಒಳಗಿರುವ ಒಳಗಿರುವವರು ಈ ಅರ್ಜಿಯನ್ನ ಸಲ್ಲಿಸಬಹುದು. ಅಂಗವಿಕಲರು, ಅಂಗವಿಕಲತೆ ಹೊಂದಿದ ಮಹಿಳೆಯರು, ವಿಧವೆಯರು ಮತ್ತು ಸಮಾಜದಲ್ಲಿ ಸಾಕಷ್ಟು ಒಂದು ಸಂಕಷ್ಟ ಅನುಭವಿಸಿದ ಮಹಿಳೆಯರೇನಿದ್ದಾರೆ ಹಾಗೂ ಆರ್ಥಿಕ ಹಿಂದುಳಿದ ಮಹಿಳೆಯರು ಈ ಒಂದು ಯೋಜನೆ ಅಡಿಯಲ್ಲಿ ಸಾಲಕ್ಕಾಗಿ ಅರ್ಜಿಯನ್ನ ಸಲ್ಲಿಸಬಹುದು. ಈ ಒಂದು ಯೋಜನೆಯಲ್ಲಿ ಯಾವೆಲ್ಲ ಒಂದು ಉದ್ಯೋಗಕ್ಕೆ ಈ ಒಂದು ಸಾಲವನ್ನ ನೀಡಲಾಗುತ್ತೆ ಅನ್ನೋದಾದ್ರೆ, ಟೈಲರಿಂಗ್ ಇರ್ಬೋದು, ಒಂದು ಬ್ಯೂಟಿ ಪಾರ್ಲರ್ಗಳು ಇರ್ಬೋದು, ಒಂದು ಉಪ್ಪಿನಕಾಯಿ ಬಿಸ್ನೆಸ್ ಮಾಡ್ತಕ್ಕಂಥವ್ರು ಇರ್ಬೋದು, ಏನೊಂದು ಗುಡಿ ಕೈಗಾರಿಕೆಗಳು, ಒಂದು ಸಣ್ಣ ಪುಟ್ಟ ಕಿರಾಣಿ ಅಂಗಡಿಗಳು, ಒಂದು ಫೋಟೋ ಸ್ಟುಡಿಯೋ ಇರ್ಬೋದು. ಹೀಗೆ ಒಟ್ಟು 88ಕ್ಕೂ ಹೆಚ್ಚು ವ್ಯಾಪಾರಗಳನ್ನ ಮಾಡಲು ಏನು ಮಹಿಳೆಯರು ಈ ಒಂದು ಸಾಲ ಸೌಲಭ್ಯವನ್ನ ಅವರು ಪಡಿಬೋದಾಗಿದೆ. ಏನು ನಿಮ್ಮ ಹತ್ರ ಕೇವಲ ಒಂದು ಆಧಾರ್ ಕಾರ್ಡ್ ಇದ್ರೆ ಸಾಕು, ಸರ್ಕಾರದಿಂದಲೇ ಸಿಗುತ್ತೆ ಒಂದು 50,000 ರೂಪಾಯಿಗಳು. ಯಾರಿಗೆ ಎಷ್ಟು ಸಾಲವನ್ನ ನೀಡಲಾಗುತ್ತೆ? ಈಗ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರೇನಿದ್ದಾರೆ ಅವರಿಗೆ 3 ಲಕ್ಷ ಸಾಲವನ್ನ ಕೊಡಲಾಗ್ತಕ್ಕಂಥದ್ದು. ಮತ್ತು ಇನ್ನು ಇತರೆ ಏನಿದ್ದಾರೆ, ಇತರೆ ಉಳಿದಿರ್ತಕ್ಕಂಥವರಿಗೆ 1,50,000ದವರೆಗೆ ಸಬ್ಸಿಡಿ ಸಿಗ್ತಕ್ಕಂಥದ್ದು. ಇನ್ನು ವಿಧವೆಯರು, ಸಾಮಾನ್ಯ ವರ್ಗದವರು ಅರ್ಜಿ ಸಲ್ಲಿಸಿದರೆ 30ರಿಂದ 90,000 ರೂಪಾಯಿ, ಅಂದ್ರೆ 30% ಅಂದ್ರೆ 90,000 ರೂಪಾಯಿ ತನಕ ಸಬ್ಸಿಡಿ ಸಿಗ್ತಕ್ಕಂಥದ್ದು. ಈಗ SC ST ಇವರಿಗಾದ್ರೆ ಒಂದು 50% ಅಂದ್ರೆ ಈಗ 3 ಲಕ್ಷ ರೂಪಾಯಿದಲ್ಲಿ 1.5 ಲಕ್ಷ ಏನು ಸಬ್ಸಿಡಿ ಸಿಗ್ತಕ್ಕಂಥದ್ದು. ಈಗ ಸಾಮಾನ್ಯ ಮಹಿಳೆಯರು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಮಹಿಳೆಯರೇನಿದ್ದಾರೆ ಅವರ ಒಂದು ಕುಟುಂಬ ವಾರ್ಷಿಕ ಆದಾಯ 1.5 ಅಂದ್ರೆ 1,50,000 ತನಕ ಏನು ಆದಾಯ ಮೀರಿರಬಾರ್ದು. ಸಾಮಾನ್ಯ ಮಹಿಳೆಯರು ವಾರ್ಷಿಕ ಆದಾಯ 2 ಲಕ್ಷ ರೂಪಾಯಿಗಳನ್ನ ಮೀರಿರಬಾರ್ದು. ಅಂತ ಮಹಿಳೆಯರಿಗೆ ಈ ಒಂದು ಯೋಜನೆಯಲ್ಲಿ ಸಾಲ ಸೌಲಭ್ಯ ಸಿಗ್ತಕ್ಕಂಥದ್ದು. ಈಗ ಮಹಿಳೆಯರಿಗೆ ಯಾವುದೇ ಒಂದು ಗ್ಯಾರಂಟಿ ಕೇಳದೆ ಒಂದು ಉದ್ಯೋಗಿನಿ ಯೋಜನೆ ಅಡಿಯಲ್ಲಿ ಒಂದು ಸ್ವಂತ ಉದ್ಯಮವನ್ನು ಆರಂಭಿಸಲು ಸಾಲವನ್ನ ಏನೋ ಒಂದು ಸಾಲ ಸೌಲಭ್ಯವನ್ನ ನೀಡ್ತಕ್ಕಂಥದ್ದು. ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕು ಎಂಬುದನ್ನ ನೋಡೋಣ.
ಮೊದಲಿಗೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಎರಡನೇದು ಒಂದು ಪ್ಯಾನ್ ಕಾರ್ಡ್ ಬೇಕಾಗುತ್ತೆ, ಮೂರನೇದು ಉದ್ಯೋಗದ ಬಗ್ಗೆ ಮಾಹಿತಿ, ಅಂದರೆ ನೀವು ಒಂದು ಯಾವ ಒಂದು ಬಿಸ್ನೆಸ್ ಮಾಡೋಕ್ಕೆ ಇಷ್ಟಪಡ್ತೀರಿ, ಯಾವ ಒಂದು ಉದ್ಯೋಗ ಮಾಡ್ತೀರಿ ಅದರ ಬಗ್ಗೆ ಒಂದು ಮಾಹಿತಿ ಬೇಕಾಗುತ್ತೆ. ಅಂಗವಿಕಲರು ಮತ್ತು ವಿಧಿವೇರು ಏನಾರು ಇದ್ರೆ ಅದರದ್ದು ಒಂದು ಅದಕ್ಕೆ ಸಂಬಂಧಪಟ್ಟ ಸರ್ಕಾರದಿಂದ ಪಡೆದುಕೊಂಡು ಯಾವ್ದಾದ್ರು ಒಂದು ಪ್ರಮಾಣ ಪತ್ರ ಬೇಕಾಗುತ್ತೆ. ಈಗ ಶಾಲಾ ವರ್ಗಾವಣೆ ಪ್ರಮಾಣ ಪತ್ರ TC ಬೇಕಾಗುತ್ತೆ. ಇಲ್ಲ 10ನೇ ತರಗತಿಯ ಮಾರ್ಕ್ಸ್ ಕಾರ್ಡ್ ಇದ್ರೂ ನಡೆಯುತ್ತೆ. ಈಗ ಪ್ರತಿದಿನ ಕೇವಲ 87 ರೂಪಾಯಿಯನ್ನ ಉಳಿತಾಯ ಮಾಡಿದ್ರು ಕೂಡ ನಿಮಗೆ 11 ಲಕ್ಷ ನಿಮ್ಮದಾಗುತ್ತೆ. ಈಗೇನು ಅರ್ಜಿ ಸಲ್ಲಿಸುವುದು ಹೇಗೆ ಅನ್ನೋದನ್ನ ನಾವು ತಿಳಿಸ್ಕೊಡ್ತೀನಿ. ಉದ್ಯೋಗಿನಿ ಯೋಜನೆ ಅಡಿಯಲ್ಲಿ ಮಹಿಳೆಯರು ಸಾಲ ಸೌಲಭ್ಯ ಪಡೆದುಕೊಳ್ಳಲು ಏನೊಂದು ಹತ್ತಿರದ ಶಿಶು ಅಭಿವೃದ್ಧಿ ಇಲಾಖೆ ಏನಿದೆ, CDPO office, ಅಲ್ಲಿ ಭೇಟಿ ಕೊಟ್ಟು ಅಲ್ಲಿ ಫಾರಂ ಅನ್ನ ಪಡೆದುಕೊಂಡು ಅದನ್ನು ನೀವು ಭರ್ತಿ ಮಾಡಬೇಕಾಗುತ್ತೆ. ನಂತರ ಅಗತ್ಯವಿರುವ ದಾಖಲೆಗಳನ್ನು ಕೊಟ್ಟು ನೀವು ಸಾಲ ಸೌಲಭ್ಯವನ್ನ ಪಡಿಬಹುದಾಗಿದೆ. ಇದು ವಾಣಿಜ್ಯ ಬ್ಯಾಂಕುಗಳ ಏನಿವೆ ಆ ಒಂದು ಬ್ಯಾಂಕುಗಳಲ್ಲಿ ಹಣಕಾಸು ಸಂಸ್ಥೆಗಳು ಕೂಡ ಏನು ಈ ಉದ್ಯೋಗಿನಿ ಯೋಜನೆಯಲ್ಲಿ ಸಾಲ ನೀಡತಕ್ಕಂಥದ್ದು. ಈಗ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳನ್ನ ಭೇಟಿ ಮಾಡಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆದು ಆ ಒಂದು ಸಾಲ ಸೌಲಭ್ಯಕ್ಕಾಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಒಟ್ಟಿನಲ್ಲಿ ಮಹಿಳೆಯರು ಏನೊಂದು ಸ್ವಾವಲಂಬಿಯಿಂದ ಆರ್ಥಿಕವಾಗಿ ಒಂದು ಸಬಲತೆಯಿಂದ ಜೀವನವನ್ನು ನಡೆಸಲು ಸಾಧ್ಯವಾಗತಕ್ಕಂಥದ್ದು ಈ ಏನು ಉದ್ಯೋಗಿನಿ ಯೋಜನೆ ಅಡಿಯಲ್ಲಿ ಸಾಲ ಸೌಲಭ್ಯವನ್ನು ಇರ್ತಕ್ಕಂಥದ್ದು ಮತ್ತು ಸಬ್ಸಿಡಿ ಕೂಡ ಇರ್ತಕ್ಕಂಥದ್ದು. ಮಹಿಳೆಯರು ಈ ಒಂದು ಸ್ವಂತ ಬಿಸ್ನೆಸ್ ಅನ್ನ ಮಾಡಲು ಈ ಎಲ್ಲ ಬೆನಿಫಿಟ್ ಸಿಗ್ತಕ್ಕಂಥದ್ದು. ಈಗ ಗೃಹಲಕ್ಷ್ಮಿ ಯೋಜನೆ ಯಾವ ರೀತಿ ತಿಂಗಳ 2000 ರೂಪಾಯಿನ ನೀಡುತ್ತೆ, ಅದೇ ರೀತಿ ಇದನ್ನ ಸ್ವಂತ ಉದ್ಯಮ ಅಂದ್ರೆ ಈಗ ಅವ್ರ ಸ್ವಂತ ಉದ್ಯಮ ಇದ್ದಂಗೆ 2000 ಅವರು ಯಾವ ಒಂದು ಬಿಸ್ನೆಸ್ ಮಾಡ್ತಾರೆ ಆ ಒಂದು ಬಿಸ್ನೆಸ್ಗೆ ಆರ್ಥಿಕ ನೆರವನ್ನ ಈ ಒಂದು ಕೇಂದ್ರ ಸರ್ಕಾರ ನೀಡುತ್ತೆ. ಇದರ ಒಂದು ಸದುಪಯೋಗವನ್ನ ಎಲ್ಲರೂ ಎಲ್ಲ ಮಹಿಳೆಯರು ಪಡೆದುಕೊಳ್ಳಬಹುದು. ಹೆಚ್ಚಿನ ಮಾಹಿತಿಗಾಗಿ ನೀವು CDPO ಆಫೀಸನ್ನ ಭೇಟಿ ಕೊಟ್ಟು ಈ ಒಂದು ಅಪ್ಲಿಕೇಶನ್ ಪಡೆದು ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಈ ಒಂದು ವಿಡಿಯೋ ನೋಡಿದ ಎಲ್ಲ ಒಂದು ವೀಕ್ಷಕರಿಗೂ ಧನ್ಯವಾದಗಳು. Thank you so much.